ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಬೆಳಗ್ಗೆ ಎದ್ದ ತಕ್ಷಣ ಈ ನೀರಿನಲ್ಲಿ ನಿಮ್ಮ ಪ್ರತಿಬಿಂಬ ನೋಡಿ. ಈ ಕೆಲಸವನ್ನು ಮಾಡಿದರೆ ಅದ್ಭುತಗಳು ಆರಂಭವಾಗುತ್ತವೆ. ಹಣಕಾಸು, ಶತ್ರುಬಾಧೆ, ದುಷ್ಟಶಕ್ತಿಗಳ ಕಾಟದಿಂದ ಮುಕ್ತಿ ಹಾಗೂ ಪ್ರತಿ ಕೆಲಸದಲ್ಲೂ ಯಶಸ್ಸು ಸಿಗುತ್ತದೆ. ಸದಾ ಪಾಸಿಟಿವ್ ಶಕ್ತಿ ಬರಲು ಯಾವ ದೀಪ ಹಚ್ಚಬೇಕು ಹಾಗೂ ಬೆಳಗ್ಗೆ ಎದ್ದ ತಕ್ಷಣ ಯಾವ ನೀರಿನಲ್ಲಿ ಪ್ರತಿಬಿಂಬ ನೋಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ಯಾರಿಗೆ ತಾನೇ ಶತ್ರು ಬಾಧೆ ಇಲ್ಲ ಹೇಳಿ? ನರದೃಷ್ಟಿ, ಕೆಟ್ಟ ದೃಷ್ಟಿ, ಅಸೂಯೆ, ಹೀಗೆ ಒಂದಲ್ಲ ಒಂದು ಸಮಸ್ಯೆಯಿಂದ ಮನೆಗೆ ಅಥವಾ ನಿಮಗೆ ಸಮಸ್ಯೆ ಎದುರಾಗುತ್ತಿರುತ್ತದೆ. ಚೆನ್ನಾಗಿ ಬಟ್ಟೆ ಹಾಕೋ ಹಾಗಿಲ್ಲ, ಒಳ್ಳೆಯ ವಾಹನದಲ್ಲಿ ಓಡಾಡುವ ಹಾಗಿಲ್ಲ. ನಾವು ಚೆನ್ನಾಗಿದ್ದೀವಿ ಅಂದರೆ ಸಾಕು, 100 ಜನ ನಮ್ಮ ಬೆನ್ನ ಹಿಂದೆ ಮಾತನಾಡಿಕೊಳ್ಳುತ್ತಿರುತ್ತಾರೆ. ಹೀಗಿರುವಾಗ ಕೆಟ್ಟ ಕಣ್ಣುಗಳಿಂದ ಆಗುವ ಕಾರ್ಯನಷ್ಟ, ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ಬಂದರೆ ಸಾಕು ಆಗುವ ಕೈಕಾಲು ಸೆಳೆತ, ಅನಾರೋಗ್ಯ ಸಮಸ್ಯೆಗೆ ಮಾಡಲೇಬೇಕಾದ ಪರಿಹಾರಗಳಲ್ಲಿ ಮೊದಲನೆಯದಾಗಿ ಶನಿವಾರದ ದಿನದಂದು ಸೂರ್ಯಾಸ್ತದ ಸಮಯದಲ್ಲಿ ಒಂದು ಮಣ್ಣಿನ ದೀಪದಲ್ಲಿ ಮತ್ತೊಂದು ದೀಪ ಇಟ್ಟು ಸಾಸಿವೆ ಎಣ್ಣೆ ಹಾಕಬೇಕು. 3 ಬತ್ತಿ ಹಾಕಿ ದೀಪ ಬೆಳಗಿಸಬೇಕು. ಅದರಲ್ಲಿ 9 ಮೆಣಸಿನಕಾಳು ಹಾಕಬೇಕು. ನಿಮ್ಮ ಕೈಯಲ್ಲಿ ದೀಪ ಹಿಡಿದು ಮನೆಯ ಮೂಲೆ ಮೂಲೆಗೂ ತಿರುಗಾಡಬೇಕು. ದೀಪ ಹಿಡಿದಾಗ ಮನೆಯ ದೇವರನ್ನು ನೆನೆಯಬೇಕು. ಇದರಿಂದ ಕೆಟ್ಟ ಕಣ್ಣು ಬಿದ್ದಿದ್ದರೆ ಹೋಗುತ್ತದೆ. ಹಣಕಾಸಿನ ಸಮಸ್ಯೆ ದೂರವಾಗಿ ಮನೆಗೆ ಧನಾಗಮನವಾಗುತ್ತದೆ. ಈ ದೀಪವನ್ನು ಎಲ್ಲ ಕಡೆ ಹಿಡಿದು ಓಡಾಡಿದ ಮೇಲೆ ಮನೆಯ ಯಾವುದಾದರೂ ಮೂಲೆಯಲ್ಲಿ ಇಡಬೇಕು. ಶನಿವಾರದಂದು ಅದನ್ನು ಅಲ್ಲೇ ಇಡಬೇಕು. ನಂತರ ಭಾನುವಾರ ಬೆಳಗ್ಗೆ ಎದ್ದು ಉಳಿದ 9 ಮೆಣಸಿನಕಾಳನ್ನು ಯಾರೂ ಓಡಾಡದ ಜಾಗದಲ್ಲಿ ಹಾಕಿ ಮನೆಗೆ ಬರಬೇಕು. ಹೀಗೆ ಈ ದೀಪವನ್ನು ಶನಿವಾರ ದಿನದಂದು ಬೆಳಗಿದರೆ ಜೀವನದಲ್ಲಿ ಏಳಿಗೆ ಹೊಂದುತ್ತೀರಿ, ಧನಾಕರ್ಷಣೆಯಾಗುತ್ತದೆ ಹಾಗೂ ನಿಮ್ಮ ಮಾತನ್ನು ಕೇಳದವರು ಕೇಳಲು ಶುರು ಮಾಡುತ್ತಾರೆ. ಹಾಗೆಯೇ ಎರಡನೆಯದಾಗಿ ಜೀವನದಲ್ಲಿ ಅಭಿವೃದ್ಧಿ ಹೊಂದಲು ಶತ್ರು ಕಾಟ ಇರುವವರು, ಸಾಲ ಬಾಧೆ ಇರುವವರು ಒಂದು ಲೋಟ ಅಥವಾ ಚಂಬಿನಲ್ಲಿ ನೀರನ್ನು ತುಂಬಿಸಿ ಅದರಲ್ಲಿ 9 ಮೆಣಸಿನಕಾಳು ಹಾಕಿ ತಲೆಗೆ ಸಮೀಪ ಇರಿಸಿ ನಿದ್ರಿಸಬೇಕು. ಬೆಳಗ್ಗೆ ಎದ್ದು ಇಷ್ಟ ದೇವರನ್ನು ನೆನೆದು ಹಸ್ತ ನೋಡಿ ಆ ಲೋಟದಲ್ಲಿ ಇರುವ ನೀರಿನಲ್ಲಿ ನಿಮ್ಮ ಮುಖ ನೋಡಿಕೊಳ್ಳಬೇಕು. ನಂತರ ಸ್ನಾನ ಮಾಡಬೇಕು. ನಂತರ ಆ ನೀರನ್ನು ಯಾರೂ ತುಳಿಯದ ಜಾಗದಲ್ಲಿ ಯಾವುದಾದರೂ ಒಂದು ಮರದ ಬುಡದಲ್ಲಿ ಹಾಕಬೇಕು. ಉಳಿದ 9 ಮೆಣಸಿನ ಕಾಳುಗಳನ್ನು ಒಂದು ಬಟ್ಟಲಿನಲ್ಲಿ ಅಥವಾ ಮಣ್ಣಿನ ದೀಪದಲ್ಲಿ ಕರ್ಪೂರದ ಜೊತೆ ಸುಡಬೇಕು.
ಹೀಗೆ ನೀವು ಬಿಡದೆ 41 ದಿನ ಮಾಡಬೇಕು. ಪ್ರತಿ ಕೆಲಸದಲ್ಲೂ ನವ ಚೈತನ್ಯ ಬರುತ್ತದೆ. ಮಾಡುವ ಕೆಲಸದಲ್ಲಿ ಅಡೆತಡೆ ಇರುವುದಿಲ್ಲ. ಕಾರ್ಯಸಿದ್ಧಿ ಅದ್ಭುತ ಜರುಗಲು ಶುರು ಮಾಡುತ್ತದೆ. ಉದ್ಯೋಗ ವ್ಯಾಪಾರದಲ್ಲೂ ಯಶಸ್ಸು ಸಿಗುತ್ತದೆ. ಮನೆಯ ಯಜಮಾನ ಅಥವಾ ಯಜಮಾನಿ ಮನೆ ದೇವರನ್ನು ನೆನೆಯುತ್ತಾ ಈ ಪರಿಹಾರ ಮಾಡಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಇಷ್ಟ ದೇವರು ಬಲವಾಗಿ ನಿಂತು ರಕ್ಷಣೆ ನೀಡುತ್ತಾರೆ. ಶತ್ರುಕಾಟ ಇದ್ದವರು ಈ ಕಾರ್ಯ ಪಾಲಿಸಿ ಆಗುವ ಚಮತ್ಕಾರಗಳನ್ನು ಗಮನಿಸಿ.